ಹರಿ ಓಂ. ನಮಸ್ತೆ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಶ್ರಾವಣ ಮಾಸದಲ್ಲಿ ಬರುವಂತಹ ಮಂಗಳಗೌರಿ ವ್ರತ, ಈ ಒಂದು ವ್ರತವನ್ನು ನಮ್ಮ ಮನೆಯಲ್ಲಿ ಯಾವ ಥರ ಆಚರಣೆ ಮತ್ತು ಅದರದ್ದು ಸ್ವಲ್ಪ ಮಹತ್ವವನ್ನು ನಾನು ಈ ವಿಡಿಯೋದೊಳಗೆ ನಿಮ್ಗೆ ಹೇಳ್ತೀನಿ ನೋಡ್ರಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಈ ಮಂಗಳಗೌರಿ ವ್ರತ ಶ್ರಾವಣ ಮಾಸದಲ್ಲಿ ಬರುವಂತಹ ವ್ರತ. 4 ಮಂಗಳವಾರ ಬರ್ತಾವು, ಇಲ್ಲಾಂದ್ರೆ ಒಂದೊಂದು ಸಲ 5 ಮಂಗಳವಾರ ಬರ್ತಾವು. ನಮ್ಮ ಮನೆಯಲ್ಲಿ ನಮ್ಮ ಸಿಸ್ಟರ್ ಇದನ್ನು ಮಾಡ್ತಾರೆ ಈ ಪೂಜೆಯನ್ನು. ನೋಡಿರಿ, ಇದರದ್ದು ಸ್ವಲ್ಪ ಮಹತ್ವ ಏನಪ್ಪ ಅಂತಂದ್ರೆ, ಮದುವೆಯಾದ ಹೊಸದ್ರೊಳಗೆ ನವವಿವಾಹಿತ ಹೆಣ್ಣು ಮಕ್ಕಳು ಈ ಒಂದು ಮಂಗಳಗೌರಿ ವ್ರತವನ್ನು ಮಾಡ್ತಾರೆ. ಮದುವೆ ಆದ ವರ್ಷನ ಹಿಡಿಯೋದು ಇದನ್ನು. ಶುಕ್ರಗೌರಿ ಆದ್ರೆ ಅಷ್ಟೆ, ಮದುವೆ ಆದ ವರ್ಷನ ಹಿಡಿತಾರೆ. ಮಂಗಳಗೌರಿನ ಅಷ್ಟೆ. ಡಿಫ್ರೆನ್ಸ್ ಏನಪ್ಪ ಅಂತಂದ್ರೆ, ಮಂಗಳಗೌರಿ ವ್ರತದೊಳಗೆ ಬಾಗಿನವನ್ನು ಕೊಡ್ತಾರೆ ಮುಗಿಸ್ಬೇಕಾದ್ರೆ. 5 ವರ್ಷ ಪೂಜೆ ಮಾಡಿ ಮುಗಿಸ್ತಾರೆ, 9 ವರ್ಷ ಪೂಜೆ ಮಾಡಿ ಮುಗಿಸ್ತಾರೆ. ನೋಡಿರಿ, ನಾನಿಲ್ಲಿ ಮಾರ್ಕ್ ಮಾಡಿ ತೋರಿಸ್ತಿರುವಂಥದ್ದು ಏನಪ್ಪ ಅಂತಂದ್ರೆ, ಅದು ಅರಿಶಿಣದ ಒಂದು ಗೌರಿ. ಇಂಪಾರ್ಟೆಂಟ್ ಅದ ಅರಿಶಿಣದ ಗೌರಿ. ಆ ಮಂಗಳಗೌರಿಯ ಪ್ರತೀಕ ಈ ಅರಿಶಿಣದ ಗೌರಿ. ಮಂಗಳಗೌರಿ ಮುಖ ಇಲ್ಲದೆ ಇದ್ದವರು ಈ ಅರಿಶಿನ ಗೌರಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡುವಂಥದ್ದು. ಮೊದಲು ನಾವೇನಪ್ಪ ಅಂತಂದ್ರೆ, ಒಂದು ಪ್ಲೇಟ್ ಒಳಗೆ ಅಕ್ಕಿ, ಆಮೇಲೆ ಒಂದು ತಂಬಿಗೆಯನ್ನು ತೊಗೊಂಡು ಅದರೊಳಗೆ ನೀರು ತುಂಬಿ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಮತ್ತು ಒಂದು ಕಾಯಿನನ್ನು ಹಾಕಿ, ಆಮೇಲೆ ಅದ್ರ ಮೇಲೆ ಒಂದು ಕಾಯಿ ಇಟ್ಟು ನಾವು ಮಾವಿನ ಎಲೆಯನ್ನು ಉಪಯೋಗ ಮಾಡಿ ಮಾಡಿರುವಂಥದ್ದು ನೋಡಿರಿ. ಮಾವಿನ ಎಲೆಯನ್ನು ಶ್ರೇಷ್ಠ, ಅದು ಕೂಡ ಇಡ್ಬೋದು. ಆಮೇಲೆ ಕೊಬ್ಬರಿ ಬಟ್ಲ, ಉಡಿ ತುಂಬುದಂತೀವಿ ಇದಕ್ಕೆ. ಕೊಬ್ಬರಿ ಬಟ್ಲ, ಅಡಿಕೆ, ಅರಿಶಿನ ಕೊಂಬು, ಉತ್ತತ್ತಿ, ಎಲೆ ಅಡಿಕೆ, ದಕ್ಷಿಣೆ, ಆಮೇಲೆ ಹಣ್ಣು, ಆಮೇಲೆ ನೈವೇದ್ಯಕ್ಕೆ ಹೋಳ್ಗೆ, ಅನ್ನ, ಸಾಂಬಾರು, ಇದೆಲ್ಲ ನೋಡಿರಿ. ಇದಿಷ್ಟನ್ನು ಮಾಡಬೇಕಾಕೈತಿ ಮಂಗಳಗೌರಿ ವ್ರತ ಅಂತಂದ್ರೆ. ಆ ನಂತರ ಕೊನೆಗೆ ಧೂಪ ದೀಪ ಎಲ್ಲ ಆದಮೇಲೆ ನೈವೇದ್ಯ ಮಾಡಿ ಒಂದು ತೆಂಗಿನಕಾಯಿಯನ್ನು ಒಡೆಯುವಂಥದ್ದು ಮಂಗಳಗೌರಿ ವ್ರತ. ಇದು ಅತ್ಯಂತ ಶ್ರೇಷ್ಠವಾದ ವ್ರತ. ಯಾಕಪ್ಪ ಅಂತಂದ್ರೆ,
ಆಮೇಲೆ ದೇವರಿಗೆ 5 ಬಳೆ ಇಡಬೇಕು.
ಈ ಅವಿವಾಹಿತ ಸ್ತ್ರೀಯರು ಮಾಡ್ತಾರೆ ಇದನ್ನು. ಈ ಒಂದು ವ್ರತವನ್ನು ಯಾಕೆ ಮಾಡ್ಬೇಕಪ್ಪ ಅಂತಂದ್ರೆ, ಒಳ್ಳೆಯ ಪತಿಯನ್ನು ಪಡೆಯಲು ಮಾಡ್ತಾರೆ. ವಿವಾಹಿತರು ತಮ್ಮ ಗಂಡನ ಆಯುಸ್ಸು ಆರೋಗ್ಯ ಚೆನ್ನಾಗಿರಲಿ ಅಂತ ಮಾಡುವಂಥದ್ದು. ಈ ಗೌರಿ ದೇವಿ ಪಾರ್ವತಿ ಪೂಜೆ ಇದು. ಈ ಒಂದು ಮಂಗಳಗೌರಿ ವ್ರತ. ಈ ಒಂದು ವ್ರತವನ್ನು ಮಾಡೋದ್ರಿಂದ ಮನೆಯಲ್ಲಿ ಸಂಪತ್ತು, ಸುಖ, ಸಮೃದ್ಧಿ ಹೆಚ್ಚಾಗುತ್ತೆ ಮತ್ತು ಇದೊಂದು ಮಹತ್ವವಾದ ಸ್ಥಾನವನ್ನು ಪಡ್ಕೊಂಡೈತೆ ನೋಡ್ರಿ. ಆಮೇಲೆ ಏನಾದರೂ ಜಾತಕದಲ್ಲಿ ದೋಷ ಏನಾದರೂ ಇದ್ದರೂ ಸಹ ಮಂಗಳಗೌರಿ ಒಂದು ಪೂಜೆ ಆಚರಣೆಯಿಂದ ದೋಷ ನಿವಾರಣೆ ಆಗ್ತೈತೆ ಅಂತ ಹೇಳ್ತಾರೆ ನಮ್ಮ ಹಿಂದಿನ ಇದರಲ್ಲಿ. ಇದರಿಂದ ಧನ ಧಾನ್ಯ ಸಮೃದ್ಧಿ ಆಗುತ್ತೆ.
ಅದೇ ಥರ ಈ ಮಂಗಳಗೌರಿ ಬುಕ್ಕನ್ನು ತೊಗೊಳ್ರಿ. ಇಲ್ಲೈತೆ ನೋಡ್ರಿ, ಈ ಒಂದು ವಿಡಿಯೋದೊಳಗೆ ನಾ ತೋರಿಸ್ತಿದ್ದೀನಿ. ಆ ಬುಕ್ನೊಳಗೆ ನಿಮಗೆಲ್ಲ ಮಾಹಿತಿನೂ ಇರ್ತೈತಿ, ಯಾವ ಥರ ಮಾಡಬೇಕು ಏನು. ಹೊಸ್ದಾಗಿ ಪ್ರಾರಂಭ ಮಾಡೋರ್ಗೇನು ಏನೂ ಕನ್ಫ್ಯೂಸ್ ಆಗಲ್ಲ. ಓದ್ಬೇಕು ಅದನ್ನು. ಪೂಜೆ ಎಲ್ಲ ಆದಮೇಲೆ ಆ ವ್ರತವನ್ನು ನೈವೇದ್ಯ ಎಲ್ಲ ಆದಮೇಲೆ ನೈವೇದ್ಯವನ್ನು ದೇವ್ರ ಮುಂದೆ ಇಟ್ಬಿಟ್ಟು ಓದಬೇಕು. ಆಮೇಲೆ ನೈವೇದ್ಯವನ್ನು ತೋರಿಸ್ಬೇಕು. ಈ ಥರ ಒಂದು ಪದ್ಧತಿ ಇದೆ ನೋಡಿರಿ. ಅಲ್ಲಿ ಬುಕ್ದೊಳಗೆ ಇರ್ತೈತಿ, ನೀವು ನೋಡಿರಿ. ಆಮೇಲೆ ಈ ಗೌರಿ ಅರಿಶಿಣದ ಗೌರಿಯನ್ನು ಮಾಡಲೇಬೇಕು ನೋಡಿರಿ. ಪ್ರತಿ ವಾರ ಈ ಅರಿಶಿಣದ ಗೌರಿಯನ್ನು ಮಾಡಿ ಇಡಬೇಕು. ಆಮೇಲೆ ಎಲ್ಲ ವಾರ ಆದಮೇಲೆ ಆ ಅರಿಶಿಣದ ಗೌರಿನ ಏನು ಮಾಡಬೇಕಪ್ಪ ಅಂತಂದ್ರೆ ನಾವು ಹೊಳೆಯೊಳಗೆ ಅದನ್ನು ಪೂಜೆಯನ್ನು ಮಾಡಿ ಬಿಡುವಂಥದ್ದು. ನೀರಲ್ಲಿ, ಹರಿಯೋ ನೀರಲ್ಲಿ ಬಿಡಬೇಕು. ಅದರದ್ದು ಪ್ರತಿಯೊಂದು ಸಾಮಾನು ಸಹ. ಇದು ಈ ಥರ ಒಂದು ನಿಯಮ ಐತೆ ನೋಡಿರಿ. ಪಾರ್ವತಿ ದೇವಿಯ ಇನ್ನೊಂದು ಹೆಸರನ್ನು ಗೌರಿ. ಮುತ್ತೈದೆಯ ಭಾಗ್ಯಕ್ಕೆ ನಾವು ಈ ಒಂದು ವ್ರತವನ್ನು ಮಾಡುವಂಥದ್ದು. ಸ್ವತಃ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಈ ವ್ರತದ ಬಗ್ಗೆ ಉಲ್ಲೇಖನ ಮಾಡುತ್ತಾ, ಈ ವ್ರತದ ಒಂದು ಮಹತ್ವ ಏನೈತಪ್ಪ ಅಂತಂದ್ರೆ ವೈಧವ್ಯವನ್ನು ತಡೆಯುವಂಥ ಶಕ್ತಿ ಈ ವ್ರತಕ್ಕೆ ಐತಿ ಅಂತ ಹೇಳ್ತಾರೆ. ಆಮೇಲೆ 5 ವರ್ಷದ ನಂತರ ಇದನ್ನು ಉದ್ಯಾಪನೆ ಮಾಡುವಂಥದ್ದು, ಇಲ್ಲ ಅಂದ್ರೆ 9 ವರ್ಷಕ್ಕೆ ಮಾಡ್ಬೋದು. ಇದನ್ನು ಇದೊಂದು ಇನ್ನೊಂದು ರೂಲ್ಸ್ ಏನಪ್ಪ ಈ ಮಂಗಳಗೌರಿದಂತಂದ್ರೆ 9 ವರ್ಷ ಮಾಡಲಿ, 5 ವರ್ಷನೇ ಮಾಡಲಿ, ಮೊದಲನೇ ವರ್ಷ 2 ವಾರ ತವರ ಮನೆಯಲ್ಲಿ 2 ವಾರ ಪೂಜೆಯನ್ನು ಮಾಡಬೇಕು. ಇನ್ನೆರಡು ವಾರ ಗಂಡನ ಮನೆಯಲ್ಲಿ ಈ ಒಂದು ಪೂಜೆಯನ್ನು ಮಾಡಬೇಕು. ಮೊದಲನೇ ವರ್ಷ ಮಾತ್ರ ಆ ಥರ ತಾಯಿ ಮನೆಯೊಳಗನ ಮಾಡಬೇಕಿದು 2 ವಾರ. ಆ ನಂತರ ಪ್ರತಿ ವರ್ಷ ಗಂಡನ ಮನೆಯಲ್ಲಿ ಕಂಟಿನ್ಯೂ ಮಾಡ್ಬೋದು. ಈ ಥರ ನೋಡಿರಿ ಈ ಒಂದು ಪೂಜೆ ಇರುತ್ತೆ. ತಟ್ಟೆಯೊಳಗೆ ಹೇಳಿದ್ನೆಲ್ಲ, ಅಕ್ಕಿ ಹಾಕಿ ಮಂಗಳಗೌರಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಮುಖ ಇಲ್ಲದೇ ಇದ್ದರೆ ಅರಿಶಿಣದಿಂದ ಒಂದು ದೊಡ್ಡದು ಗೌರಿಯನ್ನು ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿರಿ, ಚಿಕ್ಕದು ಕಾಣ್ಸಾಕತೈತಿ ನಿಮ್ಗೆ, ಯಾಕಂದ್ರೆ ಮುಖ ಇರೋದ್ರಿಂದ ಚಿಕ್ಕ ಗೌರಿ ಮಾಡೈತಿ. ಏನಂದ್ರೆ ಆ ಚಿಕ್ಕ ಗೌರಿನ ನೀವು ಇಟ್ಟು ಮಾಡಬೇಕು, ಅದು ಮುಖ ಇದ್ದರೂ ಸಹ ಇಡಬೇಕು. ಅದು ಶ್ರೇಷ್ಠ ಅದು ಒಂದು ಅರಿಶಿಣದ ಗೌರಿ. ಅದಕ್ಕೆ ಒಂದು ಬ್ಲೌಸ್ ಪೀಸನ್ನು ಮೊದಲನೇ ವಾರ ಒಂದು ಬ್ಲೌಸ್ ಪೀಸನ್ನು ಏರಿಸುವಂಥದ್ದು. ಹೂವು ಮತ್ತು ತಾಳಿ, ತಾಳಿ ಇಲ್ಲಪ್ಪ ಅಂತಂದ್ರೆ ನೀವು ಅರಿಶಿಣದ ಕೊಂಬನ್ನು ಕಟ್ಬೋದು. ಕೊನೆ ವಾರ ಸೀರೆಯನ್ನು ಉಡಿಸ್ಬೇಕಾಕೈತಿ. ಮೊದಲನೇ ವಾರ ಉಡ್ಸೋದು ಅಥವಾ ಮಡಿಚಿಡೋದು ನಿಮ್ಗೆ ಯಾವ ಥರ ಅನುಕೂಲ ಆ ಥರ. ಆಮೇಲೆ ಫಸ್ಟ್ ಗಣಪತಿ ಪೂಜೆಯನ್ನು ಪ್ರಾರಂಭ ಮಾಡಿ, ಗಣಪತಿ ಪೂಜೆಯನ್ನು ಮಾಡಿ, ಆನಂತರ ಈ ಒಂದು ವ್ರತದ ಸಂಕಲ್ಪವನ್ನು ಮಾಡಿ ಮಾಡುವಂಥದ್ದು. ಕೊನೆಗೆ ನಾವು ಅಷ್ಟೋತ್ತರವನ್ನು ಪಠಿಸಬೇಕು, ಬುಕ್ಕನ್ನು ಓದಬೇಕು. ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ತಾಂಬೂಲ ಉಡಿಯನ್ನು ತುಂಬುವಂಥದ್ದು.
ಈ ಥರ ನೋಡಿರಿ. ನೈವೇದ್ಯಕ್ಕೆ ಮೊಸರನ್ನ ನೈವೇದ್ಯ ಮಾಡ್ಬೋದು, ಹುಗ್ಗಿ ಮತ್ತು ಹೋಳ್ಗೆ ಮಾಡ್ಬೋದು. ತಂಬಿಟ್ಟು ಆರತಿನೂ ಸಹ ಮಾಡ್ತಾರೆ. ಅವರವರ ಪದ್ಧತಿ ನೋಡಿಕೊಂಡು ಮಾಡಬೇಕಾಕೈತಿ. ಪೂಜೆಯ ನಂತರ ಕೊನೆಗೆ ವ್ರತದ ಕಥೆಯನ್ನು ಸಂಪೂರ್ಣವಾಗಿ ಓದುವಂಥದ್ದು, ಮಂಗಳಾರತಿಯನ್ನು ಮಾಡುವುದು. ಆಮೇಲೆ 5 ವರ್ಷದ ನಂತರ ಬಾಗಿನವನ್ನು ಕೊಡಬೇಕು ಮುತ್ತೈದೆಯರಿಗೆ. ಅದರಿಂದ ಗೌರಿ ದೇವಿಯ ಅನುಗ್ರಹ ನಮಗೆ ದೊರೀತೈತಿ. ಇದರಿಂದ ಏನಪ್ಪ ಅಂತಂದ್ರೆ ದಂಪತಿಗಳ ನಡುವೆ ಒಂದು ಒಳ್ಳೆಯ ಸಾಮರಸ್ಯ ಬೆಳಿತೈತೆ ಅಂತ ಹೇಳ್ಬೋದು. ಮಂಗಳ ಗಂಡನ ಒಂದು ಆಯುಸ್ಸು ವೃದ್ಧಿ ಈ ಒಂದು ವ್ರತದಿಂದ ಉತ್ತಮ ಆರೋಗ್ಯ ಐಶ್ವರ್ಯ ದೊರೀತದೆ. ನನ್ನ ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.